ಎಲ್ಲರಿಗೂ ಈ ನಿಮ್ಮ ಶಿಲ್ಪ ಶಿವಪಾರು ಕಡೆಯಿಂದ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಹನ್ನೆರಡನೇ ಸಂಚಿಕೆ ನೋಡುವ. ಸಪ್ತ ದೀಪು ಪುಸಲಾಯಿಸಿ ಅವಳಿಷ್ಟದ ಪೂರಿ ಆಲೂಗೆಡ್ಡೆ ಪಲ್ಯ ಮಾಡಿ ಖುಷಿಯಿಂದ ತಿಂದು ಓಡಾಡುವಂತೆ ಮಾಡಿದ್ದಳು. ದೀಪುವನ್ನು ಯಾರೂ ಏನೂ ಪ್ರಶ್ನಿಸಿರಲಿಲ್ಲ ಅಳುವಳೆಂದು. ಸಪ್ತ ದೀಪು ಬಳಿ ವಿಷಯ ಕೇಳಬೇಕು ಎಂದುಕೊಂಡರೂ ರುದ್ರ ಇರುವಾಗ ಅವಳು ಬಾಯಿ ಬಿಟ್ಟರೆ ರುದ್ರ ಕೋಪದಲ್ಲಿ. ದೀಪು ಮನಸ್ಸಿಗೆ ನೋವು ಮಾಡಿದವರ ಹಲ್ಲು ಉದುರಿಸುವ ಎಂದು ಅವ ಹೊರಗೆ ಹೋಗಲೆಂದು ಕಾಯುತ್ತಿದ್ದಳು. ರುದ್ರ ಹೊರಗೆ ನಡೆದ ಮೇಲೆ ಹಿತ್ತಲಿನ ಜಗಲಿ ಮೇಲೆ ದೀಪುವನ್ನು ಕೂರಿಸಿ ತಲೆಗೆ ಎಣ್ಣೆ ಹಚ್ಚುತ್ತಾ ಮಾತು ಶುರು ಮಾಡಿದ್ದಳು. ಬಂಗಾರಿ, ನಿನ್ನೆ ಸ್ಕೂಲ್ನಲ್ಲಿ ಏನೇನು ಕಲಿತೆ, ಯಾವ ಮ್ಯಾಮ್ ಏನು ಹೇಳಿಕೊಟ್ರು ಎನ್ನಲು, ಚಿಕ್ಕಿ ನಿನ್ನೆ ಕ್ಲಾಸ್ ಇಲ್ಲ, ಪಿ ಟಿ ಅಷ್ಟೇ, ಹಿಂಗಿಂಗೆ ಮಾಡಿ ಹಿಂಗಿಂಗೆ ಮಾಡಿದೆ ಅಷ್ಟೇ ಎಂದಳು. ಹೌದಾ, ನಿನ್ನ ಫ್ರೆಂಡ್ ಜೊತೆ ಜಗಳ ಮಾಡಿಕೊಂಡೆ ಅಂತ ಜಗ್ಗಣ್ಣ ಹೇಳ್ತಾ ಇತ್ತು, ಹೌದಾ ಬಂಗಾರಿ ಎನ್ನಲು, ಅಯ್ಯೋ ಚಿಕ್ಕಿ, ಜಗ್ಗಪ್ಪ ಪೆದ್ದ, ಸುಳ್ಳೆಲ್ಲ ಹೇಳ್ತಾನೆ, ನಾನು ನನ್ನ ಫ್ರೆಂಡ್ಸ್ ಜೊತೆ ಜಗಳ ಮಾಡಿಲ್ಲ, ನೀನು ಬಾಕ್ಸ್ ಹಾಕಿದ್ಯಲ್ಲ ದ್ರಾಕ್ಷಿ, ಬಾದಾಮಿ, ಬಿಳಿ ಬಿಳಿ ಗೋಡಂಬಿ ಮತ್ತು ಚಾಕ್ಲೇಟ್ ಅವರಿಗೂ ಕೊಟ್ಟು ತಿಂದೆ, ಅವರಿಗೆಲ್ಲ ಹೇಳಿದೆ ನನ್ನ ಚಿಕ್ಕಿ ಒಳ್ಳೆಯವಳು, ನನಗೆ ಚಾಕಿ ಕೊಟ್ಟಿರೋದು ಅವಳೇ ಅಂತ ಎಂದು ಸಪ್ತ ಕೆನ್ನೆಗೆ ಮುತ್ತಿಡಲು ಭಾಗೀರಥಿ ಪಕ್ಕದಲ್ಲಿ ಕುಳಿತು ನಕ್ಕಿದ್ದರು. ಪ್ರಿಯಾ ಅವರ ಹಿಂದೆಯೇ ನಿಂತು ನೋಡುತ್ತಿದ್ದಳು. ಅವಳಿಗೂ ಕುತೂಹಲ ದೀಪುಗೆ ಇದೆಲ್ಲ ಯಾರು ಹೇಳಿಕೊಟ್ಟಿದ್ದು ತಿಳಿಯಲು. ಗೆಳತಿ ಮನೆ ತಲುಪಿ ಮಾತಿಗೆ ಕುಳಿತವಳು ದೀಪುವನ್ನು ಮರೆತು ಬಿಟ್ಟಿದ್ದಳು. ಬರುವಾಗಲೇ ನೆನಪಾಗಿದ್ದು. ಹೊರಗೆ ಅಳುತ್ತಾ ಕುಳಿತವಳ ಕಾರಣ ಕೂಡ ಕೇಳದೆ ಚಾಕ್ಲೇಟ್ ಕೈಗೆ ಕೊಟ್ಟು ಕರೆದುಕೊಂಡು ಬಂದಿದ್ದಳು. ಈ ಮಧ್ಯೆ ಏನಾಯಿತು ಅವಳಿಗೂ ತಿಳಿದಿಲ್ಲ. ಬಂಗಾರಿ, ನಿನ್ನೆ ಯಾರು ನಿನ್ನ ಬೈದದ್ದು ಎನ್ನಲು ತುಟಿ ಉಬ್ಬಿಸಿ ಕಂಗಳಲ್ಲಿ ನೀರು ತುಂಬಿಕೊಂಡು ಸಪ್ತಳ ಕೊರಳ ಬಳಸಿ ಅಳಲು ಶುರು ಮಾಡಿತು. ಅವಳ ಬೆನ್ನು ನೇವರಿಸುತ್ತಾ, ಹೇಳು ದೀಪು ಅದ್ಯಾರು ಅಂತ, ನಾನು ನೀನು ಇಬ್ಬರೇ ಹೋಗಿ ಅವರಿಗೆ ಡಿಶುಮ್ ಡಿಶುಮ್ ಮಾಡಿ ಬರೋಣ. ಎಷ್ಟು ಕೆಟ್ಟವರು ಅವರು, ನಮ್ಮ ಮುದ್ದು ದೀಪುನ ಸುಳ್ಳೆಲ್ಲ ಹೇಳಿ ಅಳೋ ಹಾಗೆ ಮಾಡಿರೋದು. ದೀಪು ಪೆದ್ದು ಹುಡುಗಿ ಅಂತ ತಿಳ್ಕೊಂಡಿದ್ದಾರೆ. ಅವ್ರಿಗೆ ನಮ್ಮ ದೀಪು ಎಷ್ಟು ಜಾಣ, ಎಷ್ಟು ಸ್ಟ್ರಾಂಗ್ ಅಂತ ಗೊತ್ತಿಲ್ಲ. ಅವಳಿಗೆ ಯಾರಿಲ್ಲ ಅಂತ ಸುಳ್ಳು ಹೇಳಿದ್ದಾರೆ ನೋಡು, ನಮ್ಮ ದೀಪುಗೆ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ ಅವರಿಗೆ. ನೀನು ಹೇಳು ದೀಪು, ನಿನಗೆ ಯಾರೆಲ್ಲ ಇದ್ದಾರೆ ಅಂತ ಎನ್ನಲು ತುಟಿ ಅರಳಿತು. ಚಿಕ್ಕ ಇದ್ದಾನೆ ಎಂದಿತು ಮೊದಲು. ಆಮೇಲೆ ಎಂದಳು ಕೆನ್ನೆ ಹಿಂಡಿ. ತಾತ, ಅಜ್ಜಿ, ಚಿಕ್ಕ ಚಿಕ್ಕ, ಚಿಕ್ಕಿ, ಜಗ್ಗಪ್ಪ ಎಂದಳು ಚಪ್ಪಾಳೆ ತಟ್ಟಿ. ಅಲ್ವಾ, ಎಷ್ಟೊಂದು ಜನ ನನ್ನ ಮಗಳಿಗೆ. ಆದರೆ ಅದು ನಿನ್ನ ಬೈದು ಹೋದವರಿಗೆ ಗೊತ್ತಿಲ್ವಲ್ಲ ಬಂಗಾರಿ, ಅವ್ರು ಯಾರು ಹೇಳು, ಹೋಗಿ ಅವರಿಗೆ ಹೇಳಿ ಬರೋಣ ಎಂದಳು. ತುಟಿ ಉಬ್ಬಿಸಿ, ಅವ್ರು ಯಾರು ನನಗೆ ಗೊತ್ತಿಲ್ಲ ಚಿಕ್ಕಿ ಎಂದಳು. ಹೋ, ಗೊತ್ತಿಲ್ವಾ, ಹೋಗಲಿ ಬಿಡು, ಅವರು ನಿಂಗೆ ಎಲ್ಲಿ ಸಿಕ್ಕಿದ್ದು, ಏನಂದರು ಅಂತ ನನಗೆ ಹೇಳ್ತೀಯಾ ಎನ್ನಲು, ಹಾಂ ಹೇಳ್ತೀನಿ ಎಂದಿತು. ದೀಪು ಹೇಳಲ್ಲ, ಅವಳ ಬದಲು ಅಲ್ಲೇನು ನಡೀತು ಅಂತ ನಾನು ಹೇಳ್ತೀನಿ.
ಪ್ರಿಯಾ ಏನೋ ಗೆಳತಿ ಜೊತೆ ಮಾತಿಗೆ ಕುಳಿತಳು. ಆದರೆ ದೀಪುಗೆ ಬೇಸರ ಆಗಿತ್ತು ಒಬ್ಬಳೇ ಕುಳಿತು. ಹೊರಗೆ ಬಂದು ಕಲ್ಲು ಮಣ್ಣು ಎಂದು ಆಡುತ್ತಾ ಕುಳಿತಳು. ಆ ಬೀದಿ ಕೊನೆ ಮನೆ ಅದು. ಪಕ್ಕದ ಊರಿಂದ ಈ ಊರಿಗೆ ಬರಲು ಅಡ್ಡ ರಸ್ತೆ ಕೂಡ ಅದೇ. ಬೀದಿಯಲ್ಲಿ ಆಡುತ್ತಾ ಕುಳಿತವಳ ಎದುರು ಕಾರೊಂದು ಬರಲು ಎದ್ದು ಓಡಲು ನೋಡಿ ಎಡವಿ ಬಿದ್ದಳು. ಕಾರ್ ಥಟ್ಟನೆ ನಿಂತಿತು. ಕಾರಿಂದ ಇಳಿದ ಹೆಂಗಸೊಬ್ಬರು. ದೀಪುವನ್ನು ಎತ್ತಿ ನಿಲ್ಲಿಸಿ ಮಣ್ಣು ಕೊಡವಿ ಪೆಟ್ಟಾಯ್ತಾ ಕಂದ ಎನ್ನಲು ಇಲ್ಲ ಎಂದಿತು. ಅವರ ಪತಿ ಕೂಡ ಇಳಿದು ಬಂದರು ಹಿಂದೆಯೇ ಹುಡುಗಿಯೊಬ್ಬಳು ಬಂದಳು. ಆ ಹೆಂಗಸು ಇದು ನಿಮ್ಮ ಮನೆನಾ ಪುಟ್ಟ ಎನ್ನಲು ಇಲ್ಲ ಇದು ನಮ್ಮನೆ ಅಲ್ಲ ನಮ್ಮನೆ ದೂರ ಇದೆ ಎಂದಿತು. ಮುದ್ದಾಗಿ ಹೇಳಿದ ಮಗು ನೋಡಿ ಹೌದಾ ನಿಮ್ಮನೆಗೆ ಬಿಡ್ತೀನಿ ಬಾ ಎನ್ನಲು ಅಯ್ಯೋ ನಾನ್ ಬರೋಲ್ಲ ಚಿಕ್ಕ ಬೈತಾನೆ ಬೇರೆಯವರ ಜೊತೆ ಹೋದ್ರೆ ಎಂದಿತು. ಓಹೋ ಯಾರು ನಿನ್ನ ಚಿಕ್ಕ ಎಂದರು. ರುದ್ರ ಎಂದಳು ಖುಷಿಯಲ್ಲಿ. ಅಂದ್ರೆ ನೀನು ನೀನು ದೀಪುನಾ ಎಂದವರ ಕಂಗಳು ತುಂಬಿಕೊಂಡು ಧ್ವನಿ ನಡುಗಿತ್ತು. ಹೂಂ ನಾನು ದೀಪು ಎಂದಳು. ಹಿಂದೆ ನಿಂತ ಹುಡುಗಿ ಮುಂದೆ ಬಂದವಳೇ ಎಲ್ಲರನ್ನೂ ತಿಂದ್ಕೊಂಡು ನೀನಿನ್ನೂ ಬದುಕಿದೀಯಾ, ನೀನು ಸತ್ತೋಗಿದ್ರೆ ಸರಿ ಹೋಗ್ತಿತ್ತು. ನಿನ್ನ ನೋಡಿದ್ರೆ ನಿನ್ನ ಅಮ್ಮನೇ ನೆನಪಾಗ್ತಾಳೆ. ನಿನ್ನಮ್ಮ ಓಡಿ ಹೋದ್ಲು, ನಿನ್ನಪ್ಪ ವಿಷ ಕುಡಿದು ಸತ್ತ. ನೀನ್ಯಾಕೆ ಇನ್ನೂ ಬದುಕಿದೀಯಾ, ನೀನು ಸಾಯ್ಬಾರ್ದಾ, ಅನಿಷ್ಟ ಅನಿಷ್ಟ. ನೀನು ಹುಟ್ಟಿದ್ದೇ ಎಲ್ಲರ ಬಾಳು ನರಕ ಆಗೋಯ್ತು. ನನ್ನ ಜೀವನ ಹಾಳಾಗೋಯ್ತು ಎಂದು ಕಿರುಚಿದವಳ ನೋಡಿ ದೀಪು ದೂರ ಹೋಗಿ ನಿಂತು ಅಳಲು ಅವರಪ್ಪ ಅವಳ ಕೆನ್ನೆಗೊಂದು ಬಾರಿಸಿದರು. ಅಪ್ಪಾ ಎಂದು ಕಿರುಚಲು ಎಳೆದುಕೊಂಡು ಹೋಗಿ ಕಾರಲ್ಲಿ ನೂಕಿ ದೀಪು ಬಳಿ ಬಂದರು ಇಬ್ಬರು. ಮೊದಲೇ ಹೆದರಿದ್ದ ಕಂದ ಅಲ್ಲಿಂದ ಓಡಿ ಓಣಿಯಲ್ಲಿ ಅವಿತುಕೊಳ್ಳಲು ಬಿಕ್ಕುತ್ತಾ ಆ ಹೆಂಗಸು ಓಡಿಹೋದರೆ ಕಣ್ಣು ತುಂಬಿಕೊಂಡ ನೀರು ಜಾರಲು ಬಿಡದೆ ಕಾರು ಏರಿದ್ದರು ಅವರ ಗಂಡ. ತನಗೆ ನೆನಪಿದ್ದಷ್ಟು ಹೇಳಿದ ದೀಪು ಮೂರು ಜನ ಒಬ್ಬರು ನಿನ್ನ ಹಾಗಿದ್ರು ಎಂದು ಸಪ್ತಳ ತೋರಿ ಇನ್ನಿಬ್ಬರು ಅಜ್ಜಿ ತಾತನ ಹಾಗಿದ್ರು ಎಂದಳು. ಅವರನ್ನ ಮೊದಲು ನೋಡಿಲ್ವಾ ನೀನು ಕಂದ ಎಂದಳು ಸಪ್ತ. ನೋಡಿದೀನಿ ಎಂದಿತು. ಎಲ್ಲಿ ಎನ್ನಲು ಏನೋ ನೆನಪಾಗಿ ಕೊಟ್ಟಿಗೆಗೆ ಓಡಿ ಅಲ್ಲೊಂದು ಆಲ್ಬಮ್ ಹುಡುಕಿ ತೆಗೆದು ಹಿಡಿದು ಓಡಿಬಂದು ತೋರಿದಳು. ಅಲ್ಲಿ ರುದ್ರ ಮತ್ತು ಒಂದು ಹುಡುಗಿ ಕೊರಳಲ್ಲಿ ಹಾರ ಹಾಕಿ ನಿಂತಿದ್ದರೆ ಅಕ್ಕ ಪಕ್ಕ ಸೋಮಪ್ಪ ದಂಪತಿಗಳು ಮತ್ತು ಹುಡುಗಿಯ ತಂದೆ ತಾಯಿ ನಿಂತಿದ್ದರು. ಅದನ್ನ ನೋಡಿ ಸಪ್ತ ಕಂಗಳು ತುಂಬಿಕೊಂಡವು. ಕಣ್ಣಿಂದ ಜಾರಿದ ಹನಿ ರುದ್ರನ ಫೋಟೋ ಮೇಲೆ ಉದುರಿತು. ಸಪ್ತ ಕೈಯಿಂದ ಫೋಟೋ ಯಾರೋ ಕಸಿದುಕೊಳ್ಳಲು ತಲೆ ಎತ್ತಿ ನೋಡಿದಳು. ಪ್ರಳಯ ರುದ್ರನ ಅವತಾರದಲ್ಲಿ ನಿಂತಿರುವ ರುದ್ರ. ಕಣ್ಣಲ್ಲಿ ಬೆಂಕಿ ಜ್ವಾಲೆ. ನೋಡಿದವರ ಎದೆ ನಡುಗಿಸುವ ಚೂಪು ನೋಟ. ಆದರೆ ಸಪ್ತ ಕಂಗಳು ಮಾತ್ರ ಒದ್ದೆ. ಫೋಟೋವನ್ನೇ ದಿಟ್ಟಿಸಿ ನೋಡಿ ದೂರ ಎಸೆದವ ಸಪ್ತಳನ್ನ ನೋಡಿದ. ಅವಳ ಕಂಗಳಲ್ಲಿ ನೀರು ಕಂಡ. ಆದರೂ ಏನೂ ಹೇಳದೆ ಆವಂತೀ ಎಂದು ಕಿರುಚಲು ಭಾಗೀರಥಿ ಅವನ ಕೈ ಹಿಡಿದರು. ಬ್ಯಾಡ ರುದ್ರ ಎನ್ನಲು.
ಕೈ ಬುಡವ್ವ ಅವಳನ್ನ ಹೂತಾಕಿ ಬತ್ತೀನಿ. ಎಷ್ಟು ಕೊಬ್ಬಿದ್ರ ನನ್ ಮಗಳನ್ನ ಅನಿಷ್ಟ ಅಂತಾಳ. ನನ್ ಮಗಳನ್ನ ಬೈಯಾಕ ಅವಳ್ಯಾರ? ಅವಳಗ ಬುದ್ಧಿ ಕಲಿಸಿ ಬತ್ತೀನಿ ಬುಡು ಕೈನ ಎಂದು ಕಿರುಚಿದ್ದ. ದೀಪು ರುದ್ರನ ಜೋರು ಧ್ವನಿಗೆ ಅಳಲು ಭಾಗೀರಥಿ ಅವನ ಕೈ ಒದರಿ ಈಗ ನೀನೇ ಆ ಮಗಿನ ಹೆದರುಸ್ತಾ ಇದ್ದೀಯಲ್ಲ ನೋಡು ಅಳ್ತಾದೆ ಮಗ ಎನ್ನಲು ಮುಷ್ಟಿ ಮಾಡಿ ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರಾಡಿದವ ಮಗಳೇ ಭಯ ಆಯ್ತವ್ವಾ ಎನ್ನಲು ಹೂಂ ನೀನು ಸಿಂಹದ್ ಥರ ಹೂಂ ಅಂತ ಕಿರುಚಿಬಿಟ್ಟೆ ನಂಗೆ ಭಯ ಆಗೋಯ್ತು ಎಂದಿತು ಮೂತಿ ಉಬ್ಬಿಸಿ. ಸಪ್ತಳ ಎದೆಗಪ್ಪಿಕೊಂಡು. ಯಾರಾರ ನಿನ್ನ ಬೈದ್ರೆ ಅಳ್ಬೇಡ ಮಗಳೇ, ನಂಗೆ ನನ್ ಚಿಕ್ಕವ್ನೆ ಅಂತ ಅನ್ನು ಬೇಕಾರೆ ಎರಡು ಕೊಟ್ಟು ಬಾ ನಾನಿವ್ನಿ ನಿಂಗ. ಅಳ್ಬೇಡ ನೀನು ದೇವತೆ ಮಗಳೇ ಪುಟ್ಟ ದೇವತೆ ಎಂದು ದೀಪುವನ್ನ ತನ್ನ ತೋಳಿಗೆ ತೆಗೆದುಕೊಂಡು ಬೆನ್ನು ನೇವರಿಸಿದ್ದ. ಪ್ರಿಯಾಳತ್ತ ನೋಡುತ್ತ ನನ್ ಮಗಳನ್ನ ಎಲ್ಲಿಗ್ಯಾರ ಕರ್ಕಂಡ್ ಹೋದ್ಮ್ಯಾಲೆ ಜೋಪಾನವಾಗಿ ನೋಡ್ಕಬೇಕು. ಅದ್ಬುಟ್ಟು ಬೀದಿಲಿ ಓಡಾಡೋ ಕಜ್ಜಿ ನಾಯಿ ಅವಳನ್ನ ನೋಡಿ ಬೊಗಳೋ ಹಾಗ್ ಮಾಡ್ಬಾರ್ದು. ಇನ್ನೊಂದ್ ಕಿತ ಅವಳನ್ನ ಜೊತೆ ಕರ್ಕಂಡ್ ಹೋಗ್ಬ್ಯಾಡ. ನಿಂಗ ನನ್ ಮಗಳನ್ನ ಜೋಪಾನ ಮಾಡಾಕ ಬರಾಕಿಲ್ಲ ಎಂದು ಚೂಪು ನೋಟ ಬೀರಿ ಹೇಳಲು ಪ್ರಿಯಾ ಮಾತಾಡದೆ ಒಳಗೆ ಓಡಿಬಿಟ್ಟಳು. ರುದ್ರನ ಈ ರೌದ್ರ ಅವತಾರ ಅವಳಿಗೆ ಭಯ ಹುಟ್ಟಿಸಿತ್ತು. ಸಪ್ತ ಮೊಗ ನೋಡಿದ್ದ. ಅಷ್ಟೊತ್ತು ಅವನನ್ನೇ ನೋಡಿದವಳು ಈಗ ದೃಷ್ಟಿ ಬದಲಿಸಿದಳು. ಕಂಗಳಿನ್ನೂ ಹಸಿಯಾಗಿದ್ದವು. ಆ ಫೋಟೋದಲ್ಲಿ ನನ್ ಪಕ್ಕ ನಿಂತವಳು ನನ್ ಪಾಲಿನ್ ಕೆಟ್ಟ ಗ್ರಹ. ಈಗ ನನ್ ಜೀವನದಲ್ಲಿ ಅದುಕ್ಕ ಪ್ರವೇಶ ಇಲ್ಲ ಎಂದು ಜೋರಾಗಿ ನುಡಿದು ದೀಪು ಎತ್ತಿಕೊಂಡು ಒಳಗೆ ನಡೆದ. ಭಾಗೀರಥಿ ಸಪ್ತಳ ಕಂಗಳ ಒರೆಸಿ ಅದು ರುದ್ರಂಗೂ ವಿಶ್ವನಾದ್ನಿಗೂ ನಾವ್ ಮಾಡಿದ ನಿಶ್ಚಿತಾರ್ಥ. ಆ ಸಂಬಂಧ ಕಡಿದ್ಕೊಂಡು ಐದು ವರ್ಷ ಆಯ್ತು ಸಪ್ತ. ನೀನು ನೊಂದ್ಕಂಡು ಯೋಚ್ನೆ ಮಾಡಂಥದ್ದು ಅಲ್ಲೇನೂ ಇಲ್ಲ. ಮೊದ್ಲು ರುದ್ರನ್ ಕೋಪ ತಗ್ಲಿ ನಿಂಗೆಲ್ಲ ಹೇಳ್ತೀನಿ ಎನ್ನಲು ತಲೆ ಆಡಿಸಿ ಅಲ್ಲಿಂದ ನಡೆದಳು. ಅಂದು ದೇವಸ್ಥಾನದಲ್ಲಿ ಆವಂತಿ ನೋಡಿದ ನೆನಪಾಗಿತ್ತು ಅವಳಿಗೆ. ಮುಂದುವರಿಯುವುದು. Thank you.